ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕ ಮತ್ತು ಕಂಪ್ಲಿ ತಾಲೂಕು ಘಟಕ ಹಾಗೂ ಇನ್ನಿತರ ಸಂಘಟನೆಗಳಾದ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯ ಸೇವಾ ಟ್ರಸ್ಟ್ ವರ್ಷದ ವಿಮೋಚನಾ ಸಮಿತಿ, ಆರ್ಮಿ ವಿದ್ಯಾರ್ಥಿ ಘಟಕ ಸಹಯೋಗದೊಂದಿಗೆ ಗಂಗಾ ಕಾಲೋನಿ ಮುಖ್ಯದ್ವಾರದಿಂದ ಕಾಲ್ನಡಿಗೆಯಲ್ಲಿ ಬಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸಮಾವೇಶಗೊಂಡು ಕೇಂದ್ರ ಗೃಹ ಸಚಿವರ ಹೇಳಿಕೆಯಾದ ದೇವರನ್ನು ನೆನೆಸಿದರೆ 7 ಜನ್ಮಕ್ಕೂ ಸ್ವರ್ಗಕ್ಕೆ ಹೋಗುತ್ತಿದ್ದೀರಿ ಎಂಬ ಹೇಳಿಕೆ ವಿರುದ್ಧ ಬಹಿರಂಗವಾಗಿ ಕ್ಷಮಾಪಣೆ ಮತ್ತು ರಾಜೀನಾಮೆಗೆ ಒತ್ತಾಯಿಸಿ ಮಾನ್ಯ ತಹಶೀಲ್ದಾರರು ಕಂದಾಯ ಇಲಾಖೆ ಕಂಪ್ಲಿಯವರ ದ್ವಾರ ಮಾನ್ಯ ಘನತಿ ರಾಷ್ಟ್ರಪತಿಗಳು ನವದೆಹಲಿಯವರಿಗೆ ಮನವಿಯನ್ನು THM Rajkumar, H Gopal, Srinivas, Maula Hussain, R Rafiq, K Lakshmana, Vasanth Kahale, Ravi Mannur, Kumara, Basavaraj, Yellappa, Veeresh, Bujji Kumar, Basavaraj, Mariswamy, Dhananjay, Aruna, Shantappa Pujari, Manju Sunkanna, Rana, Rama, Shekanna, Ankali Mariswamy ಇವರ ಉಪಸ್ಥಿತಿಯಲ್ಲಿ ತಹಶೀಲ್ದಾರರಾದ ಶಿವರಾಜ್ ಶಿವಪುರ ಇವರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ರಾಜೀನಾಮೆ ಕೊಡಲೇಬೇಕು. ಡಾಕ್ಟರ್ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್.
ಒಬ್ರು ಒಬ್ರು ಹಿಡ್ಕೊಳ್ರಿ, ಒಬ್ರು ಹಿಡ್ಕೊಳ್ರಿ, ಎಲ್ಲರೂ ಹಿಡ್ಕೊಳ್ರಿ ಸಾಕು.
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ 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 ಭೀಮ್.
ಮಾಡಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂತ ಸಂವಿಧಾನ ಇವತ್ತೊಬ್ಬ ಮಹಿಳೆಯನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿದೆ. ಒಂದು ಗಮನಿಸಬೇಕು ಅಮಿತ್ ಶಾ ಅವರೇ, ನಿನ್ನ ದೇವತೆಗಳು ನಿನ್ನನ್ನು ಆರಿಸಿಲ್ಲ, ನಿನ್ನನ್ನ ಹಿಂದೂ ಎನ್ನುವಂತ ಪದ ನಿನ್ನನ್ನು ಆರಿಸಿಲ್ಲ. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ ಸಂವಿಧಾನ ನಿನ್ನ ಆರಿಸಿದೆ. ಇಲ್ಲಿ ಕೆಲಸ ಮಾಡ್ತಿರುವುದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಗಮನದಲ್ಲಿಟ್ಕೋಬೇಕು. ಒಬ್ಬ ಪೊಲೀಸ್ ಅಧಿಕಾರಿಯಿಂದ ಹಿಡಿದು ಪ್ರಧಾನಮಂತ್ರಿವರೆಗೂ ಕೂಡ ಇವತ್ತು ಸಂವಿಧಾನದ ಅಡಿಯಲ್ಲಿ ನೀವು ಉದ್ಯೋಗ ಪಡಿತಾ ಇದ್ದೀರಿ, ಅದು ಗಮನಿಸಬೇಕು. ನೀನು ಮಾಡಿದಂತ ದೇವರು ಇಲ್ಲಿ ಅಧಿಕಾರ ಕೊಟ್ಟಿಲ್ಲ, ನೀನು ಮಾಡಿದಂತ ದೇವರು ಪದವಿ ಕೊಟ್ಟಿಲ್ಲ. ಇಲ್ಲಿ ಸಂವಿಧಾನ ಒಬ್ಬ IAS ನ, IPS ನ, ಜಿಲ್ಲಾಧಿಕಾರಿನ, ಪ್ರಧಾನಮಂತ್ರಿನ, ಮುಖ್ಯಮಂತ್ರಿನ ಮಾಡಿರೋದು ಸಂವಿಧಾನ ಸ್ವಾಮಿ. ನಿನ್ನ ಪುಟಾಟಕ್ಕೆ ನಿನ್ನ ನಾಟಕ ಇನ್ನು ಮುಂದೆ ನಡೆಯಲ್ಲ. ನಿನ್ನನ್ನ ವಿರೋಧ ಪಕ್ಷದಲ್ಲಿ ಕುಂದಿರಿಸುವಂತ ನಿನಗೆ ಸೀಟ್ ಬಂದವು, ನಾಚಿಕೆ ಆಗ್ಬೇಕು ನಿನಗೆ. ಮಿತ್ರ ಪಕ್ಷಗಳು ನಿನಗೆ ಸಪೋರ್ಟ್ ಕೊಟ್ಟು ನಿನ್ನನ್ನ ಗೃಹ ಮಂತ್ರಿಯಾಗಿ ಮತ್ತೆ ಮಾಡಿದರೆ ಮುಂದಿನ ದಿನಗಳಲ್ಲಿ ನಿನಗೆ SC, ST, ಅಲ್ಪಸಂಖ್ಯಾತರು, ಹಿಂದುಳಿದವರು ಪಾಠ ಕಲಿಸ್ತಾರೆ ಸ್ವಾಮಿ. ಇಲ್ಲಿ ಸಂವಿಧಾನ ಬರೀ ದಲಿತರಿಗೊಂದೇ ಸಂವಿಧಾನ ಆಗಿಲ್ಲ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟದ ಜನಗಳಿಗೆ ಸಂವಿಧಾನ ಇದೆ, ದಯವಿಟ್ಟು ಗಮನಿಸಬೇಕು. ಇನ್ನೊಂದು ಸ್ವಾಮಿ, ನಿಮ್ಮೇನು ಪುಟಾಟಿಕೆ ಮಾಡ್ತಾ ಇದ್ರಲ್ಲ, ರಾಮನ ಹೆಸರಲ್ಲಿ ನಾಟಕ ಮಾಡ್ತಾ ಇದ್ರಿ, ಆಂಜನೇಯನ ಹೆಸರಲ್ಲಿ ನಾಟಕ ಮಾಡ್ತಾ ಇದ್ರಿ ಸ್ವಾಮಿ. ಇದು ಬಸವಣ್ಣನವರು ಮಾನವ ಧರ್ಮ ಶ್ರೇಷ್ಠ ಅಂತ ಹೇಳಿದ್ರು, ಅದು ಗಮನದಲ್ಲಿ ಇಟ್ಕೋಬೇಕು ನೀವು. ಮಾನವ ಧರ್ಮ ಶ್ರೇಷ್ಠ ಸ್ವಾಮಿ, ನಿನ್ನ ಧರ್ಮವಲ್ಲ, ಗಮನಿಸಬೇಕು. ನೀನೇನು ಸಂವಿಧಾನದ ಬಗ್ಗೆ ಮಾತನಾಡ್ತೀಯ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಕಾರ್ಯ ನೀನು ಮಾತನಾಡ್ತಾ ಇದೀಯ ಸ್ವಾಮಿ. ಮುಂದಿನ ದಿನಗಳಲ್ಲಿ ಜನಗಳು ದಂಗೆದ್ದು ನಿನ್ನ ಮನೆಗೆ ಮುತ್ತಿಗೆ ಹಾಕುವಂತ ದಿನ ಸಮೀಪ ಇದೆ, ನೀನು ಅನ್ಕೊಂಡಿರ್ಬೋದು.
ಇಡೀ ಇತಿಹಾಸ ಪುಟದಲ್ಲೇ ಬರೋ ದೇವ್ರ ಹೆಸರು ಹೇಳಿ ಇಡೀ ಜನಾಂಗವನ್ನೇ ಮೋಸ ಮಾಡ್ತಕ್ಕಂಥ ನೀವು ಪಕ್ಷ ಯಾವುದೇ ಇರಲಿ, ಇಡೀ ಭಾರತ ದೇಶದ ಪ್ರತಿಯೊಂದು ಜನಾಂಗಕ್ಕೆ ಒಂದು ಓಟಿನ ಕೊಟ್ಟು ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥದ್ದು ಸಂವಿಧಾನ. ಪ್ರತಿಯೊಂದು ಜನಾಂಗಕ್ಕೆ ಓಟಿನ ಪವರ್ ಕೊಟ್ಟು ನಿಮ್ಮ ಸಂವಿಧಾನ ಅಡಿಯಲ್ಲಿ ನೀವೆಲ್ಲರೂ ಇವತ್ತು MLA MP ಆಗಿ ಗೃಹ ಸಚಿವ ಆಗಿರುವರ್ತು ನಿಮ್ಮ ದೇವರು ನಿಮ್ಮನ್ನ ಗೃಹ ಸಚಿವನಾಗಿ ಮಾಡಿಲ್ಲ. ನಿಮ್ಮ ದೇವರು ಬಂದು ನಿಮಗೆ ಯಾವುದೇ ರೀತಿ ತಾವು MP MLA ಮಾಡೋಕ್ಕಾಗಿಲ್ಲ. ಅಂಬೇಡ್ಕರ್ ಬರ್ತಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ಪ್ರತಿಯೊಂದು ನೀವು ಉಪಯೋಗಿಸ್ಕೊಂಡು, ಆದ್ರೂ ಒಳಗ ಜಾತಿ ಧರ್ಮ ದೇವರಂತ ಬೆಂಕಿ ಹಚ್ಚಿ ಇವತ್ತು ಎಲ್ಲ ಜನನ್ನ ಹೊಡ್ತಕ್ಕಂಥ ಕೆಲಸ ಮಾಡೋರು ನೀವು.
ಕಾರಣ ಇವತ್ತು ನಿಮ್ಮ ದೇವರು ಬಡವ್ರದ್ದು ಅನ್ನ ಕಿತ್ಕೊಂಡಿದೆ, ಬಟ್ಟೆ ಕಿತ್ಕೊಂಡಿದೆ, ಊಟ ಮಾಡ್ತಕ್ಕಂಥದ್ದನ್ನು ಎಲ್ಲವನ್ನು ಕತ್ಕೊಂಡು ಯಾವುದಾದ್ರೂ ಒಂದು ಹಕ್ಕನ್ನು ಕೊಟ್ಟತ್ತ ನಿಮ್ಮ ದೇವರು ಕೊಡಕ್ ಸಾಧ್ಯವೇನಿಲ್ಲ. ನೀನು ಸ್ವರ್ಗ ಎಲ್ಲೈತೆ ಅಂತ ನಾನು 200 ಸಲ ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ, ನನ್ನ ಸ್ವರ್ಗ ಎಲ್ಲೈತೆ ಅಂತ ತೋರ್ಸ್ಬೇಕು ಅಮಿತ್ ಅವರೇ. ಆಮೇಲೆ ನೀವು ಮಾಡಿರ್ತಕ್ಕಂಥ ಕೆಲಸಗಳು ರಾಜಕೀಯ ಪಕ್ಷಕ್ಕೆ ಹೋಗಿ ಎಲ್ಲ ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ರಿ. ಸಂವಿಧಾನನ ಯಾವ ರೀತಿ ಬಳಕೆ ಮಾಡಬೇಕು, ಮುಂದೆ ಯಾವ ರೀತಿ ಸಂವಿಧಾನ ಇರಬೇಕು, ಎಲ್ಲ ಜನ ಮತ್ತೆ ಜೀತ ಮತ್ತು ಜಾತಿ ಧರ್ಮದಾಗ ಒದ್ದಾಡ್ಬೇಕಂತಾನೆ ನಿಮ್ಮ ಪ್ಲಾನ್ ಇರುತ್ತೆ. ಹಂಗಾಗಿ ಅಂಬೇಡ್ಕರ್ ಬಗ್ಗೆ ಅವಳೇನು ಹೇಳಿಕೆಗಳನ್ನು ಕೊಡ್ತಾ ಇದ್ವಿ. ಮೊನ್ನೆ ಕೊರೋನಾದಾಗ 20 ಕೋಟಿ ಕೊರೋನಾ ಹೆಸರಲ್ಲಿ ತಿಂದಾಗ ನಿಮ್ಮ ಕಾನೂನು ಸಂವಿಧಾನ ಬಂದು ಜನರನ್ನು ಬದುಕಿಸ್ಬರ್ತು, ನಿಮ್ಮ ಕೊರೋನಾ ಬದುಕಿಸಲಿಲ್ಲ, ನೀವು ಬದುಕಿಸಲಿಲ್ಲ. ಹಾಗಾಗಿ ಅಂಬೇಡ್ಕರ್ ಬಗ್ಗೆ ಪ್ರತಿ ಒಬ್ಬರು ಏನಾದ್ರೂ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡ್ಬೇಕು. ಆದ್ರಿಂದ ಇವತ್ತು ಕಾಂಗ್ರೆಸ್ನಲ್ಲೂ ಆಯ್ಕೆ ಮಾಡಿದ್ದು ಇದೇ ಜನನೇ, ಬಿಜೆಪಿನ ಆಯ್ಕೆ ಮಾಡೋದು ಇದೇ ಜನನೇ, ಜೆಡಿಎಸ್ ಮಾಡಿದ್ರು ಆಯ್ಕೆ ಮಾಡೋದು ಇದೇ ಜನನೇ, ಮತ್ತು ವಿರೋಧ ಪಕ್ಷದಾಗ ಮಾತಾಡ್ತಾರನ್ನು ಎಲ್ಲರನ್ನೂ ಆಯ್ಕೆ ಮಾಡೋದು ನಮ್ಮ ಭಾರತ ದೇಶದ ಪ್ರಜೆಗಳು ಮತ್ತು ಸಂವಿಧಾನ ಅಡಿಯಲ್ಲಿ ನೀವೆಲ್ಲ ಇವತ್ತು ಆಗ್ತಿದೆ. ಆದ್ರೂ ಕೂಡ ಹೋಗಿ ನಿಮ್ಮ ಛಾಯೆಯನ್ನು ಬಿಡ್ತಾ ಇಲ್ಲ. ಜಾತಿ ಜಾತಿಗೆ ಜಗಳ ಇಡ್ತಾ ಇದ್ರಿ, ಧರ್ಮ ಧರ್ಮಕ್ಕೆ ಜಗಳ ಇಡ್ತಾ ಇದ್ರಿ, ಆಮೇಲೆ ಸಂವಿಧಾನವನ್ನೇ ಒಳಗ ತಿದ್ದುವ ಕೆಲಸ ಮಾಡ್ತಾ ಇದ್ರಿ, ಒಳಗಡೆ ಸಣ್ಣಾಗಿ ತಿದ್ದುವ ಕೆಲಸ ಮಾಡ್ತಾ ಇದ್ರಿ. ನೀವೊಂದು ಮಾತು ಸತ್ಯನ ಹೇಳಿರಿ, ಇಲ್ಲ ಅಂತ ನಾವ್ ಹೇಳೋದಲ್ಲ.
ಪ್ರಜೆಗಳಿಗೆ ಅವಮಾನ ಮಾಡಿದ್ದೀರಿ ನೀವು. ಅಂಬೇಡ್ಕರ್ ಅಂದ್ರೆ ಈ ಭಾರತದ ನೆಲದ ಜೀವ. ನೀವು ಅನ್ಕೊಂಡಿರ್ಬೋದು ವಿರೋಧ ಪಕ್ಷಗಳಿಗೆ ಮಾತನಾಡಿದ್ರೆ, ವಿರೋಧ ಪಕ್ಷಗಳಲ್ಲ, ವಿರೋಧಗಳನ್ನು ಕಳಿಸಿದ್ದು ನಾವೇ, ನಿಮ್ಮನ್ನು ಕಳಿಸಿದ್ದು ನಾವೇ. ಈ ಭಾರತದ ಸ್ವಾತಂತ್ರ್ಯಕ್ಕೆ ಅವಹೇಳನ ಮಾಡಿದ್ದೀರಾ, ಭಾರತದ ಸಂವಿಧಾನಕ್ಕೆ ಅವಮಾನ ಮಾಡಿದ್ದೀರಾ. ನೀವು ಜೈನರಲ್ವಾ? ಜೈನರು ನೀವು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರಾ? ಹಿಂದೂ ಧರ್ಮ ಅಂದ್ರೆ ನಿಮಗೆ ಗೊತ್ತಾ? ಪ್ರಾಚೀನ ಕಾಲದ ಇತಿಹಾಸ ಓದಿದ್ದೀರಾ? ಹಿಂದೂ ಧರ್ಮ ಮಾನವ ಧರ್ಮ, ನಿಮ್ಮ ಹಿಂದುತ್ವದ ಧರ್ಮ ಅಲ್ಲ. ಹಿಂದುತ್ವ ಬೋಧನೆ ಮಾಡ್ತಾ ಇದ್ದೀರಾ ನೀವು, ಒಂದು ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ. ಜನ ಪರವಾಗಿ ಕೆಲಸ ಮಾಡಂತೇಳಿ ಸಂವಿಧಾನ ಹೇಳ್ತದೆ. ನೀವು ಒಂದು ಪಕ್ಷವನ್ನ ಮೆಚ್ಚಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ಭಾರತದ ಪ್ರಜೆಗಳನ್ನು ಮೆಚ್ಚುವ ಕೆಲಸ ಮಾಡು.
ನಿಮ್ಮ ದೇವರು ಕೆರೆ ಕಟ್ಸ್ಲಿಲ್ಲ, ಡ್ಯಾಮ್ ಕಟ್ಸ್ಲಿಲ್ಲ, ಜನಗಳಿಗೆ ಉದ್ಯೋಗ ಕೊಡ್ಲಿಲ್ಲ, ಶಿಕ್ಷಣ ಕೊಡಿಸ್ಲಿಲ್ಲ, ಸಮಾನತೆ ಕೊಡಿಸ್ಲಿಲ್ಲ, ಸಾಮಾಜಿಕ ನ್ಯಾಯ ಕೊಡಿಸ್ಲಿಲ್ಲ. ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನವನ್ನು ಬರೆದು ಮೂಲಭೂತ ಹಕ್ಕುಗಳನ್ನು ಕೊಟ್ಟು ಫುಲೆ ದಂಪತಿಗಳಿಂದ ಪಡೆದಂತ ಫಾತಿಮಾ ಶೇಖ್ ಶಿಕ್ಷಕರ ಪ್ರೇರಣೆಯಿಂದ, ಜ್ಯೋತಿ ಬಾಪುಲೆ ಪ್ರೇರಣೆಯಿಂದ ಬುದ್ಧ ಬಸವ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಆ ನ್ಯಾಯವನ್ನ ಅರಿತುಕೋ ಮಿಸ್ಟರ್ ಅಮಿತ್ ಶಾ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೂಲಭೂತ ಶಿಕ್ಷಣ, ಮೂಲಭೂತ ಹಕ್ಕುಗಳು ನಿಮ್ಮ ದೇವರು ಭಗವಂತನು ಕೊಡ್ಲಿಲ್ಲ. ಈ ದೇಶವನ್ನ ಆಳಿದಂತ ಪರಕೀಯರ ವಿರುದ್ಧ ಹೋರಾಟ ಮಾಡೋದಕ್ಕೆ, ಅವರನ್ನು ಒಡೆದೋಡಿಸೋದಕ್ಕೆ ಅನೇಕ ಹೋರಾಟಗಾರರು ಪ್ರಾಣವನ್ನೇ ಕೊಟ್ಟರು. ಆ ನಂತರ ಬಂದಿರತಕ್ಕಂಥ ಎಲ್ಲ ದೇಶ ಪ್ರೇಮಿಗಳ ಪರವಾಗಿ ಅಂಬೇಡ್ಕರ್ ಅವರು ನಿಂತರು. ಈ ದೇಶದಲ್ಲಿ ಅವರನ್ನ ಸೆಲೆಕ್ಟ್ ಮಾಡಿದ್ರು, ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆ ಸಂದರ್ಭದಲ್ಲಿ ನಿಮ್ಮ ಪಕ್ಷದವರು ಕೂಡ ಇದ್ರು, ಒಪ್ಪಿದ್ರು ಆ ಟೈಮಲ್ಲಿ. ನೀವ್ಯಾಕೆ ಒಪ್ಲಿಲ್ಲ? ನೀವು ಜೈನರು, ಹಿಂದುತ್ವ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಹಕ್ಕಿಲ್ಲ. ಜೈನ ಸಮಾಜ ಅಹಿಂಸೆಯನ್ನು ಬೋಧಿಸುತ್ತೆ, ಜೈನ ಧರ್ಮ ಅಹಿಂಸೆಯನ್ನು ಬೋಧಿಸುತ್ತೆ, ನೀನೇನ್ ಬೋಧಿಸ್ತಾ ಇದೀಯಾ? ಈ ದೇಶದಲ್ಲಿ ಎಲ್ಲಾ ಧರ್ಮಗಳು ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಸಂವಿಧಾನ, ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಬರೆದುಕೊಟ್ಟಿರ್ತಕ್ಕಂಥ ಸಂವಿಧಾನ ನಿಮ್ಗೆ ಗೊತ್ತಿದೆಯಾ? ನೀವು ಅಪ್ಪಿ ತಪ್ಪಿ ಮಾತಾಡಿರ್ತಕ್ಕಂಥ ಇದನ್ನ ನಾವು ಖಂಡಿಸ್ತೇವೆ. ನೀವು ನೈತಿಕತೆ ಇಲ್ಲ ಅಂತಂಗಿಲ್ಲ. ನೀವು ನೈತಿಕತೆ ಜವಾಬ್ದಾರಿಯಿಂದ, ನೀವು ಈ ಕೇಂದ್ರ ಮಂತ್ರಿಯಿಂದ ಜವಾಬ್ದಾರಿಯಿಂದ ಕೆಳಗಿಳಿರಿ. ಭಾರತದ ಪ್ರಜೆಗಳ ಬಗ್ಗೆ ಮಾತಾಡೋ ಹಕ್ಕಿಲ್ಲ ನಿಮಗೆ. ದಲಿತರನ್ನ ಕೊಳ್ಳಿಕೊಂಡಿದ್ದೀರಾ, ದುಡಿಯುವ ಜನಗಳನ್ನ ಕೊಳ್ಳಂದ್ರಿ, ಜಾಗಟೆ ಬಾರ್ಸರಂದ್ರಿ, ಅವರನ್ನು ಹೊಡಿತಾ ಮಿಸ್ಟರ್ ಅಮಿತ್ ಶಾ. ಭಾರತದ ಸಂವಿಧಾನ ಏನಾದ್ರೂ ನಿಮ್ಗೆ ಅವಕಾಶ ಕೊಡ್ತಿದ್ರೆ ಗುಜರಾತ್ನಲ್ಲಿ ಗೆಣಸಿ ಕರಿತೈತಿ. ಗುಜರಾತ್ನಲ್ಲಿ ಈ ಮಾರಿಕೊಂಡು ಬದುಕುತ್ತಿದ್ದಂತ ವ್ಯಕ್ತಿಯನ್ನ ಪ್ರಧಾನಮಂತ್ರಿ ಮಾಡಿದ್ದು ನಮ್ಮ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ.
ಮಿಸ್ಟರ್ ಮೋದಿ ಅವರೇ, OBC ನೀವು, ನಿಮಗೆ ಕೊಟ್ಟಿರ್ತಕ್ಕಂಥ ಅವಕಾಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮಿಸ್ಟರ್ ಅಮಿತ್ ಶಾ, ಜೈನರು ನೀವು, ಈ ಧರ್ಮದ ಜೈನ ಧರ್ಮದವರು ನೀವು, ಅವಕಾಶ ಮಾಡಿಕೊಟ್ಟಿದ್ದು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಧರ್ಮ ನಿರಪೇಕ್ಷತೆ ಭಾರತದ ಸಂವಿಧಾನ ಒಡಲು, ಸಮಾಜವಾದಿತನ ಭಾರತ ದೇಶದ ಸಂವಿಧಾನದ ಒಡಲು, ಸಾಮಾಜಿಕ ನ್ಯಾಯ ಸ್ವಾತಂತ್ರ್ಯ ಭಾರತ ದೇಶದ ಸಂವಿಧಾನದ ಒಡಲು, ಅಂಬೇಡ್ಕರ್ ಸಂವಿಧಾನ, ಸಂವಿಧಾನದ ಅಂಬೇಡ್ಕರ್.